ನೋಡಿ ಸ್ನೇಹಿತರೆ, ಫಸ್ಟ್ ಪೇಮೆಂಟ್ ಎಷ್ಟು ಬಂದಿದೆ, ಎಷ್ಟು ಬಂದೈತೆ ಎಷ್ಟಿಲ್ಲ ಅಂತ ಕೊನೆಯವರೆಗೂ ನೋಡಿ ಹೇಳ್ತೀನಿ. ನಿಮ್ಮ ಹಾಯ್ ನನ್ನೆಲ್ಲ ಯೂಟ್ಯೂಬ್ ಫ್ಯಾಮಿಲಿ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದೀರಿ ಅಂತ ನಾನು ಕೂಡ ಆರಾಮದೀನಿ. ನಾನು ನಿಮ್ಮ ಮನೆ ಮಗಳು ಸಾವಿತ್ರಿ. ಎಲ್ಲರ ಪ್ರಶ್ನೆ ಒಂದೇ ಸ್ನೇಹಿತರೆ, ಅಕ್ಕ ಯೂಟ್ಯೂಬ್ ಪೇಮೆಂಟ್ ಏಟ್ ಬಂತು, ಅಕ್ಕ ಯೂಟ್ಯೂಬ್ ಪೇಮೆಂಟ್ ಏಟ್ ಬಂತು ಅಂತ ಭಾಳ ಖುಷಿ ಪಟ್ಟಿರಿ ಎಲ್ಲರೂ. ಕಂಗ್ರಾಟ್ಸ್ ಹೇಳಿರಿ, ವಿಡಿಯೋನು ಶೇರ್ ಮಾಡಿರಿ, ಎಲ್ಲರಿಗೂ ಲೈಕ್ ಕೊಟ್ಟಿರಿ, ಭಾಳ ಖುಷಿ ಆಗುತ್ತೆ. ಇದೇ ಥರ ವಿಡಿಯೋ ಓಡಲಿ ಅಂತ ದೇವರಲ್ಲಿ ಬೇಡ್ಕೊತೀವಿ ಸ್ನೇಹಿತರೆ. ಯಾಕಂದ್ರೆ 17 ತಿಂಗಳಾಗೈತಿ ನಾನು ಯೂಟ್ಯೂಬ್ ಓಪನ್ ಮಾಡಿ. ಎಲ್ಲರ ಕೈ ಅನಿಸ್ಕೊಳ್ಳೋದು ಅನಿಸ್ಕೊಂಡೀವಿ, ಅನಿಸ್ಕೊಳ್ಳೋದು ಅನಿಸ್ಕೊಂಡೀವಿ ಸ್ನೇಹಿತರೆ. ಭಾಳ ಕಷ್ಟಪಟ್ಟಿವ್ರಿ. ಬೇಕಾದ್ರೆ ಪುಟ್ಟಕ್ಕನೇ ವಿಡಿಯೋ ಮಾಡಾಕತ್ತಾಳ, ಹೆಂಗಾಗೈತೆ ಪುಟ್ಟಿ? ಭಾಳ ಕಷ್ಟಪಟ್ಟಿವಿಲ್ಲ.
ಹೌದು, ಫಸ್ಟ್.
ಇವಾಗ ಎದಕ್ಕೆ ಅದ್ರ ಫಸ್ಟಿಗೆ ಒಂದು ವ್ಯೂಸ್ ಬಂದ್ರೆ, ಒಂದು ಸಬ್ಸ್ಕ್ರೈಬರ್ ಬಂದ್ರೆ, ಒಂದು ಲೈಕ್ ಬಂದ್ರೆ ಕುಣ್ದಾಡ್ಬಿಡ್ತಿದ್ಲು ಪುಟ್ಟಿ. ನಾನು ಕೂಡ ಕುಣ್ದಾಡ್ತಿದ್ವಿ. ಆಕೆ ಅಲ್ಲಿ ತನ್ನ ಫೋನ್ ನೋಡಿ ಬಂದು, ಒಂದೆರಡು ಫೋನ್ ಬಂದ ನೋಡಿ ಬಂದು, ರೇಖಾಕ್ಕ ಒಂದು ಲೈಕ್ ಬಂದೈತೆ ನೋಡು, ಒಂದು ಕಮೆಂಟ್ ಜಾಸ್ತಿ ಬಂದೈತೆ ನೋಡು ಅಂತ. ಸ್ನೇಹಿತರೆ, ಹಳ್ಳಿಯಾಗಿದ್ದು ಯೂಟ್ಯೂಬ್ ಚಾನಲ್ ಮಾಡಿ ನಾವು ಕಷ್ಟಪಟ್ಟು ಪೇಮೆಂಟ್ ತೊಗೋಬೇಕಂದ್ರೆ ಸುಲಭ ಇಲ್ಲ. ಆದ್ರೆ ಎಲ್ಲರಿಗೆ ಏನು ಅನ್ಸುತ್ತೆ, ಪೇಮೆಂಟ್ ಬಂದ್ಮ್ಯಾಗ ಅನ್ಸೋಕಾಕತ್ತೆ, ಏ ವಿಡಿಯೋ ಮಾಡ್ಯಾಕ ರೊಕ್ಕ ತೊಗೊಂಡ, ವಿಡಿಯೋ ಮಾಡ್ಯಾಕ ರೊಕ್ಕ ತೊಗೊಂಡ ಅಂತ ಅನ್ಸುತ್ತೆ ಸ್ನೇಹಿತರೆ. ಆದ್ರೆ ಸುಲಭ ಇಲ್ಲ, ವಿಡಿಯೋ ಮಾಡಿ ಹಾಕೋದು ತುಂಬ ಕಷ್ಟ ಇದೆ. ಆದ್ರೆ ನಾ ಎಲ್ಲ ಎಷ್ಟು ಎಲ್ಲ ಕಷ್ಟಪಟ್ಟಿನಿ, ಯಾರ ಕೈ ಏನು ಅನ್ಸ್ಕೊಂಡಿ ಅಂತ ಭಾಳ ಪುಟಿ ಹೆಂಗೆ ಅಂತಿದ್ರು ಪುಟಿ? ಹ್ಞೂ ಹಾಂ ಹಾಂ ಹುಚ್ಚಿ ಹುಚ್ಚಾಗಿ ಸ್ನೇಹಿತರೆ, ನಾ ಯೂಟ್ಯೂಬ್ ಓಪನ್ ಮಾಡಿ ವಿಡಿಯೋ ಮಾಡಿ ಹಾಕಕತ್ತಿಂದ, ಏ ಇದಕ್ಕೆ ಹುಚ್ಚ ಬಿಡು, ಇದಕ್ಕೇನು ಯಾರು ಹೇಳೋರಿಲ್ಲ ಕೇಳೋರಿಲ್ಲ.
ಏನ್ ರೊಕ್ಕ ಬರ್ತಾವ ಏನ ವಿಡಿಯೋ ಮಾಡ್ತಾವ, ಹುಚ್ಚ ಹಿಡ್ದೈತಿ ಅವಕ್ಕ.
ಭಾಳ ಮಂದಿ ಕೈಯಾಗ ಭಾಳ ಅನಿಸ್ಕೊಂಡಿ ಸ್ನೇಹಿತರೆ. ಇವತ್ತಿನ ಮಿತಿಗೆ ಪೇಮೆಂಟ್ ತೊಗೊಂಡೆ, ತುಂಬ ಖುಷಿ ಆಗುತ್ತೆ. ಆದರೆ ಈ ಖುಷಿಯಾಗಿ ಏನು ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ. ಅಕ್ಕ ಪುಟ್ಟಿ ಏನು ಮಾತಾಡ್ಲತ್ ನಾಂದೆ, ಏನು ಮಾತಾಡ್ರಿ ಕಾಕ, ಕಷ್ಟಪಟ್ಟಿದ್ದೆಲ್ಲ ಹೇಳ ಅಂತಂದು ಏನು ಹೇಳ್ತೀನಿ ಹೇಳ್ಬಿಡ್ತೇವೆ ಗೊತ್ತಿ ಸ್ನೇಹಿತರೆ. ಆದ್ರೆ ಈ ನಾ ಹೇಳೋದು ಏನಂದ್ರೆ, ಜೀವನದಲ್ಲಿ ಏನೇ ಒಂದು ಮಾಡ್ಬೇಕಂದ್ರೆ ಗುರಿ ಇರಬೇಕು ಸ್ನೇಹಿತರೆ. ನಾವು ಇದನ್ನ ಮಾಡೇ ತೀರ್ತೀವಿ, ಮಾಡೇ ಮಾಡ್ತೀವಿ ಅಂತ ಗುರಿ ಇರ್ತಂದ್ರೆ ಹೋಗಿ ದಂಡಿ ಸೇರೇ ಸೇರ್ತೀವಿ. ನಾವು ನಡ್ಬರ್ತನ ಹೋಗಿ ನಡುವ ಹೊಳ್ಯಾಗ ಹೋಗಿ ಸಿಕ್ಕೊಂಡು ಏ ದಂಡಿಗೆ ಹೋಗೋದಾಗಲ್ಲ ಹೋಗೋದಾಗಲ್ಲ ಅಂತ ನಾವು ಕುಂತೀವಿ ಅಂದ್ರೆ ಅಲ್ಲೇ ಹೊಳ್ಯಾಗ ಮುಳುಗಿ ನಮ್ಮದೇ ಜೀವನನೇ ಮುಗಿದು ಹೋಗಿ ಸ್ನೇಹಿತರೆ. ಆ ಥರ ಇದೆ. ಆ ಥರ ಯಾರೂ ಮಾಡಬೇಡಿ. ಯಾಕಂದ್ರೆ ಕಾಲು ಎಳೆಯೋರು ಭಾಳ ಮಂದಿ ಇರ್ತಾರೆ. ನಾವು ಆ ಕಾಲುಗಳೆಲ್ಲ ಮೆಟ್ಟಲು ಮಾಡ್ಕೊಂಡು ಮುಂದೆ ಎದ್ದು ನಿಂತು ಬಂದ್ವಿ ಅಂದ್ರೆ ಆ ಸಕ್ಸಸ್ ಸಿಗುತ್ತೆ ಸ್ನೇಹಿತರೆ. ಭಾಳ ಅಂದ್ರೆ ಭಾಳ ಭಾಳ ಹಳ್ಳಿ ಕಡೆ ಯೂಟ್ಯೂಬ್ ಮಾಡಿ ಯೂಟ್ಯೂಬ್ ಪೇಮೆಂಟ್ ತೊಗೋಬೇಕಂದ್ರೆ ಸಣ್ಣದು ಅಲ್ಲ ಸ್ನೇಹಿತರೆ. ಎಲ್ಲ ಅನ್ನೋರು ಯಾರ ಈ ಕಿವಿ ಅನ್ನ ಕೇಳಿಸ ಸ್ನೇಹಿತರೆ, ಈ ಕಿವಿಯ ಪಾಸ್ ಮಾಡಿಬಿಡ್ತೀನಿ, ತಲೆ ಹಾಕೋತಿಲ್ಲ. ಒಮ್ಮೊಮ್ಮೆ ತಲೆ ಹಾಕೊಂಡು ಯೂಟ್ಯೂಬ್ ಬಿಡ್ಬೇಕಂತ ಡಿಸೈಡ್ ಮಾಡಿದಾಗ ನನ್ನೆಲ್ಲ ವ್ಯೂವರ್ಸ್ಗಳು, ಅಕ್ಕ ಬಿಡಬೇಡಿ, ನಿಮ್ಮೆಲ್ಲ ವಿಡಿಯೋಗಳು ನಮ್ಗೆ ಭಾಳ ಇಷ್ಟ, ನೋಡ್ತೀವಿ ಅಂತ ನಿಮ್ಮೆಲ್ಲ ಸಪೋರ್ಟು. ಇವತ್ತು ಈ ಪೇಮೆಂಟ್ ಬರ್ಬೇಕಂದ್ರೆ ನನ್ನೆಲ್ಲ ಯೂಟ್ಯೂಬ್ ಫ್ಯಾಮಿಲಿ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಮಳೆ ಬರಾಕತ್ತೈತೆ ನೋಡಿ ಸ್ನೇಹಿತರೆ ಇಲ್ಲೇ. ಮತ್ತು ಸ್ನೇಹಿತರೆ, ಮತ್ತೇನಾಯ್ತಂದ್ರೆ ಇದು ಮೂರನೇ ಚಾನಲ್ ನಂದು. ಎರಡು ಚಾನಲ್ ಬಂದ್ ಆದವು ಸ್ನೇಹಿತರೆ, ಅವು ಏನೂ ಸಕ್ಸಸ್ ಸಿಗಲಿಲ್ಲ.
ಇದು ಮೂರನೇ ಚಾನಲ್ ರೀ. ಮೂರನೇ ಚಾನಲ್ ಏನೋ ಒಂದು ಸ್ವಲ್ಪ ಕೈ ಹಿಡೀತು. ಇನ್ನು ನಿಮ್ಗೆ ಯಾವ ಥರ ವಿಡಿಯೋ ಮಾಡಬೇಕು, ಯಾವ ಥರ ವಿಡಿಯೋ ಇಲ್ಲ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಇಲ್ಲಿಕ್ಕಂದ್ರೆ ನಂಗೆ ಹೇಳಿ, ಅಕ್ಕ ಈ ಥರ ವಿಡಿಯೋ ಇಷ್ಟ ಆತಾವು, ಈ ಥರ ವಿಡಿಯೋ ಇಷ್ಟ ಆತಾವ ಅಂತ. ಇನ್ಮ್ಯಾಗ ಆದಷ್ಟು ಎಲ್ಲ ಒಳ್ಳೆ ಒಳ್ಳೆ ವಿಡಿಯೋ ಮಾಡಿ ಹಾಕಬೇಕು ನಾನು ಅಂತ ಅನ್ಕೊಂಡಿ ಸ್ನೇಹಿತರೆ. ಆದರೆ ಕೆಲಸದಾಗ ಎಷ್ಟು ಮಟ್ಟಿಗೆ ವಿಡಿಯೋ ಮಾಡೋದು ಹಾಕೋದಾಗುತ್ತೆ ಆಗಲ್ಲ. ಆದರೆ ಲೈಫ್ ಸ್ಟೈಲ್ ಮಾತ್ರ ತೋರಿಸ್ತೀನಿ ರೀ. ಎಲ್ಲರೂ ಲೈಫ್ ಸ್ಟೈಲೇ ಇಷ್ಟಪಡ್ತೀರಿ. ಯಾಕಂದ್ರೆ ನಮ್ಮ ಮನೆ, ನಮ್ಮ ಶ್ರಾವಣ್ ಕುಮಾರ, ನಮ್ಮ ಶ್ರಾವಣಿ, ನಮ್ಮ ಮಾತು ಇವು ಇಷ್ಟಪಟ್ಟಿರಿ. ನಾನು ಬೇರೆ ಎಲ್ಲಿ ಹೋದ್ರು ವಿಡಿಯೋ ಮಾಡಲ್ರಿ. ನನ್ನ ಮನೆ ವಿಡಿಯೋ, ಮನ್ಯಾಗ ಇದ್ದಕ್ಕೂ ಮನ್ಯಾಗ ವಿಡಿಯೋ ಮಾಡಿ ಹಾಕೋರಿ. 1K 2K video ಓಡು ಸ್ನೇಹಿತರೆ ಅಂತ. ಅದೇ ಹಂಗೈತ್ರಿ, ಏನೋ ಗೊತ್ತಿಲ್ಲ. ದೇವ್ರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ. ಹೆಂಗೆ ಹಾಕಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಲ್ಲ. ತಪ್ಪು ತಪ್ಪು ಮಾಡಿದಾಗ ಹಿಂಗೆ ತಪ್ಪು ಮಾಡೀರಿ, ಹಿಂಗೆ ಮಾಡಿರಿ, ಹಿಂಗೆ ಮಾಡಿರಿ ಅಂತ ಭಾಳ ಮಂದಿ ತಿದ್ದಿರಿ. ನನಗೆ ಫಸ್ಟ್ ಲೈವ್ ಅಂದ್ರೆ ಗೊತ್ತಿಲ್ಲ ಸ್ನೇಹಿತರೆ. ಲೈಕ್ ಕಮೆಂಟ್ ಹಾಕೋದು ಏನೂ ಗೊತ್ತಿಲ್ಲ, ಪ್ರತಿಯೊಂದು ಏನೂ ಗೊತ್ತಿಲ್ಲ. ಯೂಟ್ಯೂಬ್ ಓಪನ್ ಮಾಡಬೇಕು, ವಿಡಿಯೋ ಮಾಡಿ ಹಾಕಿ ರೊಕ್ಕ ಬರ್ತಾವೆ. ಇದು ಒಂದು ನನ್ನ ತಲ್ಯಾಗ ಕುಂತ್ಬಿಟ್ಟಿದ್ರಿ. ಯೂಟ್ಯೂಬು ಚಾನ್ಸ್ ಹಾಕೊಡು, ನಾ ವಿಡಿಯೋ ಮಾಡಿ ಹಾಕ್ತೀನಿ, ಅಮೌಂಟ್ ಬರ್ತಾವ ಅಂತ ನಮ್ಮ ವೈನಿ ಹೇಳಿದೆ ಅಂತ ತರ್ಸ್ಕೊಂಬಂದೇನಿ ರೀ. ಆ ಎರಡು ಚಾನಲ್ ಹೋದ್ರಿ, ಏನೋ ಎರಡು ಚಾನಲ್ ಹೋಗಿಂದ ಮೂರನೇ ಚಾನಲ್ ಬೀಳಿಲ್ರಿ ನಾನು. ಏನೋ ಒಟ್ಟು ಅಮೌಂಟ್ ತೊಗೊಲೇಬೇಕು, ಯೂಟ್ಯೂಬ್ ಪೇಮೆಂಟ್ನಾಗ ಬರ್ತಂತಾರಲ್ಲ, ಬಿಡಬಾರ್ದು, ಸಕ್ಸಸ್ ಸಿಗಲೇಬೇಕಂತೇಳಿ ಮಾಡಿ 6 ತಿಂಗಳು ಇದು 2-3 ಪೇಮೆಂಟ್ ಆಗಿದ್ರಿ. ನಾನು 3 ತಿಂಗಳ ಮೋನಿಟೇಷನ್ ಆನ್ ಆಗೈತೆ. 3 ತಿಂಗಳ ಮೋನಿಟೇಷನ್ ಆನ್ ಅಂದ್ರೆ 6 ತಿಂಗಳು ಹೋದ ಸ್ನೇಹಿತರೆ. ಹಂಗೆ ವಿಡಿಯೋ ಮಾಡಿ ಹಾಕೋದೆ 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 ಹಂಗೆ ಹೋಗ್ಬಿಡ್ತೆ ಅದು. ಹೋಗೋಣ ಮತ್ತು ನಾನು 6 ತಿಂಗಳು ಗೊತ್ತಿಲ್ಲ, ಮತ್ತು ಡಾಲರ್ ಅಕೌಂಟ್ ಮಾಡ್ಬೇಕಲ್ರಿ. ಡಾಲರ್ ಅಕೌಂಟ್ ಆದ್ರೆ ಪೇಮೆಂಟ್ ಬರ್ ಸ್ನೇಹಿತರೆ. ಅದು ಮತ್ತು 6 ತಿಂಗಳಾದಮೇಲೆ Savita sister Solapur Savita lifestyle ಅಂತ ನೋಡಿ, ಆ ಸಿಸ್ಟರ್ ಕೇಳಿದೆ ಹಿಂಗೆ ಹಿಂಗೆ ಮಾಡ್ಬೇಕಂದ್ರೆ ಅವ್ರು ಹೇಳಿದ ತಕ್ಷಣ ಮಾಡಿಬಿಡ್ತೀನಿ ರೀ ಅದನ್ನು ತಿಳ್ಕೊಂಡು. ಮತ್ತು ಅದೊಂದು ರೀ, ಮತ್ತು ಪೇಮೆಂಟ್ ಬರೋಕ್ಕೂ ಆ ಸಿಸ್ಟರೇ ಕಾರಣ. ಭಾಳ ಖುಷಿ ಆಗುತ್ತೆ. ಅವ್ರನ್ನೂ ಕೂಡ ಎಂದೂ ಮರೆಯಲ್ಲ. ಯಾಕಂದ್ರೆ ಹೆಲ್ಪ್ ಮಾಡಿದವ್ರನ್ನ ಎಂದೂ ಮರಿಬಾರ್ದು ಸ್ನೇಹಿತರೆ. ನಮ್ಗೆ ಯಾರು ಒಂದು ಹೆಲ್ಪ್ ಮಾಡ್ತಾರೆ ಯಾವತ್ತೂ ಮರಿಬಾರ್ದು. ನಮ್ಮ ಮನುಷ್ಯನಾಗ ಇರ್ಬೇಕು ರೀ. ಮಂದಿ ಮುಂದೆ ಹೇಳಿಕ್ ನಮ್ಮ ಮನುಷ್ಯನಾಗ ಇತ್ತಂದ್ರೆ ಅದೇ ಒಂದು ಇದು ನೋಡಿ ಸ್ನೇಹಿತರೆ. ದೇವರು ಅಲ್ಲೇ ನಮ್ಮನ್ನ ಹೆಲ್ಪ್ ಮಾಡಿದ್ರೆ ಮರಿಲಿಕ್ಕಂದ್ರೆ ನಮ್ಮ ದೇವ್ರು ಅಲ್ಲೇ ಒಂದು ಹಿಡಿತಾರೆ ಅಂತಲೇ ಹೇಳ್ಬೋದು. ಮತ್ತು ಸ್ನೇಹಿತರೆ, ಜೀವನದಾಗ ಏನೋ ಒಂದು ಕಳ್ಕೊಂಡ್ವಿ ಅಂದ್ರೆ ಒಂದು ಪಡ್ಕೊಂಡ್ವಿ ಅಂತಾರಲ್ಲ, ಸುಳ್ಳು ಸ್ನೇಹಿತರೆ. ನಾನು ಜೀವನದಾಗ ಕಷ್ಟನ ಬರೀ ಕಷ್ಟ ನೋಡಿದ್ದೀನಿ ರೀ. ಒಂದು ಆತ್ಮಕ್ಕೆ ಶಾಂತಿ ಅನ್ನೋದಿಲ್ಲ. ಯೂಟ್ಯೂಬ್ ಓಪನ್ ಮಾಡಿ ನನ್ನೆಲ್ಲ ಫ್ಯಾಮ್ಲಿ ಕೂಡ, ನನ್ನ ಎಲ್ಲ ಯೂಟ್ಯೂಬ್ ಸ್ನೇಹಿತರು ಕೂಡ ಭಾಳ ಖುಷಿಯಾಗಿ ವಿಡಿಯೋ ಮಾಡಿ ಒಂದು ಜೀವನದ ಏನೋ ಜೀವನದ ಇದು ಅಂತಾರಲ್ರಿ, ಒಂದು ಜೀವನದ ಜೀವನ ಸಾಗ್ಸೋದು ಸಾಗ್ಸಕತ್ತೀವಿ ಸ್ನೇಹಿತರೆ. ನಂದು ಜೀವನ ಅಂದ್ರೆ ಏನೈತಂದ್ರೆ ನನ್ನ 2 ಮಕ್ಕಳು, ನಾನು, ಯೂಟ್ಯೂಬು ಬಿಟ್ಟರೆ ನನಗೆ ಇನ್ನೊಂದು ಮುಂದಿಂದು ಭವಿಷ್ಯ ಗೊತ್ತಿಲ್ಲ ಸ್ನೇಹಿತರೆ. ಇಷ್ಟ ಐತೆ ನೋಡಿರಿ ನಂದು ಇದು. ಮತ್ತು ಸ್ನೇಹಿತರೆ, ಇನ್ನೂ ನಾನು ಮುಂದೆ ಏನು ಮಾಡ್ಬೇಕಂತೀನಿ ಅಂದ್ರೆ ಇನ್ನೂ ನನಗೆ ಆರಿ ವರ್ಕ್ ತೊಗೋಬೇಕು. ಇನ್ನೂ ಭಾಳ ಭಾಳ ಕನಸುಗಳದಾವೆ ರೀ. ಆದ್ರೆ ಆ ಕನಸುಗಳಿಗೆಲ್ಲ ನನಸಾಗಬೇಕಂದ್ರೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು ನನಗೆ. ಇನ್ನೂ ಏನೈತೆ ಸ್ನೇಹಿತರೆ, ಒಂದು ಸಿಲ್ವರ್ ಬಟನ್ನ ತೊಗೋಬೇಕನ್ನೋ ಆಸೆ ಭಾಳ ಇದೆ. ಪೇಮೆಂಟ್ ಆಸೆ ಮುಗೀತ್ರಿ, ಪೇಮೆಂಟ್ ಬರಾಕಾಯ್ತು. ಸಿಲ್ವರ್ ಬಟನ್ ಯಾಕಂದ್ರೆ ಅಂದ ಸ್ನೇಹಿತರೆ, ಯೂಟ್ಯೂಬ್ ಮಾಡಿ 1 ಲಕ್ಷಾನ್ಗಟ್ಲೆ ಆದಾಗ ಸಿಲ್ವರ್ ಬಟನ್ ಬರ್ತಾ, ಅವಾಗ ಯೂಟ್ಯೂಬರ್ ಅನ್ಸ್ಕೋತೀವಂತ್ರಿ ನಾವು. ಅದು ಒಂದು ಮಾತು ಕೇಳ್ಬಿಟ್ರಿ. ಪೇಮೆಂಟ್ ಬಂತನ್ ಈಗ ನೋಡಿ ಸ್ನೇಹಿತರೆ, ಮೊದಲಿಂದ ಯಾರು ರೊಕ್ಕ ಬರ್ತಿತ್ತು ಏನು ಬರ್ತಿತ್ತು ಅಂತಿದ್ರು. ಈಗ ಪೇಮೆಂಟ್ ಬಂತನ್ನ ಬಿಡು, ಪೇಮೆಂಟ್ ಬಂದ್ರೆ ಯೂಟ್ಯೂಬರ್ ಆಗಲ್ಲ ಅಂತ ನಾವು ಸಿಲ್ವರ್ ಬಟನ್ ಬಂದರೆ ಯೂಟ್ಯೂಬರ್ ಆಗ್ತೀವಿ ಅಂತ. ಅದಕ್ಕೆಲ್ಲ ಸಾಧ್ಯ ಆಗಲ್ಲ ಅಂತ ನಾ ಅನ್ಕೊಂಡೀನಿ ರೀ. ಸಾಧ್ಯ ಆಗುತ್ತಾ ಬಿಡ್ತಾ ದೇವ್ರ ಕೃಪೆ. ಅದು ಹೆಂಗೆ ಹೇಳಕ್ಕೆ ಬರಲ್ಲ ರೀ, ಲಕ್ ಅನ್ನೋದು ಯಾವತ್ತನೇ ಬಂದು ಹೆಂಗೆ ಹೊಡಿತದೆ ಅಂತ ಹೇಳೋಕ್ಕಾಗಲ್ಲ. ಮತ್ತು ನಮ್ಮ ಗ್ರಹಚಾರ ಅನ್ನೋದು ಯಾವತ್ತನೇ ಬಂದು ಹೆಂಗೆ ಕೂಡುತ್ತಂತೂ ಗೊತ್ತಾಗಲ್ಲ. ಅದು ಹಿಂಗೆ ರೀ, ಗ್ರಹಚಾರ ಇದ್ರೂ ಹೇಳೋಕ್ಕಾಗಲ್ಲ, ಲಕ್ ಇದ್ರೂ ಹೇಳೋಕ್ಕಾಗಲ್ಲ ಸ್ನೇಹಿತರೆ. ಇವಾಗ 5,000 ಆಗೈತಿ, 1 ಲಕ್ಷ ಆಗ್ಬೇಕಲ್ಲ, ಕಷ್ಟ ಐತಿ ರೀ, ತಡೆ ಇಲ್ಲ. 10,000 ಎಂಟು 10,000 90,000 ಆಗ್ಬೇಕು. ನಮ್ಮದೆಲ್ಲ ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮ್ಲಿಗೆಲ್ಲ ಇಷ್ಟೆಲ್ಲ ಸಪೋರ್ಟ್ ಮಾಡಲ್ಲ. ಈಟ್ ಸಪೋರ್ಟ್ ಸಿಕ್ಕಿದ್ದ ಒಂದು ನಮ್ಮದು ಈ ಏನೋ ಪೂರ್ವ ಪುಣ್ಯ ಅಂತ ಹೇಳ್ಬೋದು ಸ್ನೇಹಿತರೆ. ನನಗೆ ಏನು ಮಾತಾಡ್ಬೇಕಂತ ಗೊತ್ತಾಗ್ತದೆ ಸ್ನೇಹಿತರೆ. ಫಸ್ಟ್ ಪೇಮೆಂಟ್ ಏಟ್ ಬಂತಂತ ನಿಮ್ಗೆ ಹೇಳ್ಬಿಡ್ತೀನಿ. ಭಾಳ ಕಾಡ್ಸಲ್ರಿ. ನೀವು ಯಾರಾದರೂ ಯೂಟ್ಯೂಬ್ ಮಾಡಾಕತ್ತೋರಿದ್ರ ನೀವು ಕೂಡ ಪೇಮೆಂಟ್ ಬರುತ್ತಾ ಅನ್ನೋ ಭರವಸೆ ಇಟ್ಟುಕೊಂಡು ಮಾಡಿ. ನಿಮ್ಮ ಆದಷ್ಟು ನಿಮ್ಮ ಪ್ರಯತ್ನ ಬಿಡಬೇಡಿ. ಡೈಲಿ ವಿಡಿಯೋ ಹಾಕಿ, ವಿಡಿಯೋ ಒಂದಿನ ಸ್ಕಿಪ್ ಮಾಡಬೇಡಿ. ವಿಡಿಯೋ ಡೈಲಿ ವಿಡಿಯೋ ಹಾಕಿ ಸಕ್ಸಸ್ ಕಂಡೇ ಕಾಣುತ್ತೆ. ನಾ ಒಂದಿನ ಒಂದು ವಿಡಿಯೋ ಸ್ಕಿಪ್ ಮಾಡಿಲ್ಲ. ಆದಷ್ಟು ಒಂದು ಎರಡು ವಿಡಿಯೋ ಹಾಕಿ ಇಲ್ಲಿ ಬಂದಿನ ಸ್ನೇಹಿತರ ದುಡ್ಡಿಗೆ ಮೂರು ಎರಡನೇ ಪೇಮೆಂಟ್ ಹೋಗಿದ್ದೆ. ಆದ್ರೆ ಅದು ಏನೋ ಆಯ್ತು ರೀ, ಅದು ಆಗಿದ್ದೆಲ್ಲ ಒಳ್ಳೇದಕ್ಕಂತ ಅನ್ಕೊಂಡು ಎಷ್ಟು ಪೇಮೆಂಟ್ ಬಂತಂತ ನೋಡೋಣ ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾನು ಇದು ಡೈರೆಕ್ಟ್ ಆಗಿ ಇಷ್ಟೇ ಪೇಮೆಂಟ್ ಬಂದದಂತ ನಿಮ್ಮ ಮುಂದೆ ಹೇಳೋ ರೂಲ್ಸ್ ಇಲ್ಲ, ಅದು ನಿಮಗೂ ಕೂಡ ಗೊತ್ತು. ಯೂಟ್ಯೂಬ್ ಪೇಮೆಂಟ್ ಏಟ್ ಬಂದೈತೆ ಅಂತ ನೀವು ಕೂಡ ಚಾಯ್ಸ್ ಮಾಡೀರಿ. ಭಾಳ ಮಂದಿ ಕರೆಕ್ಟಾಗಿ ಆನ್ಸರ್ ಯಾರೂ ಹೇಳಿಲ್ಲ, ಆದ್ರೆ ನಾನು ಹೇಳ್ತೀನಿ ನೋಡಿ ಸ್ನೇಹಿತರೆ. ಎದ್ರ ಮ್ಯಾಗ ಹಾಕಿ ಕೇಳಿದ್ರೆ ಅಂದ್ರೆ ನಾನು ಸೀರೆ ವ್ಯಾಪಾರ ಮಾಡ್ತೀನಲ್ಲ, ಸೀರೆ ಮ್ಯಾಗೆ ಹಾಕಿ ಹೇಳ್ತೀನಿ ನೋಡಿ. ಸರ್, ನಾ ಉಟ್ಟಿ ಸೀರೆಗೆ 4,000 ಬಿದ್ದೈತೆ ಅಂತ ತಿಳ್ಕೊರಿ. 4,000 ಎರಡು ಸೀರೆ ತೊಗೋಬೋದು ನೋಡಿ ಇಂಥವು. ಒಂದು ಸೀರೆಗೆ 4,000 ಬೀಳತ್ತಂದ್ರೆ ಎರಡು ಸೀರೆ ತೊಗೋಬೋದು ಸ್ನೇಹಿತರೆ. ಮತ್ತು ಆ ಕಡೆ ಈ ಕಡೆ ಒಂದು ಸ್ವಲ್ಪ ಚಿಲ್ಲರೆ ಬಂದಿತ್ತು ಸ್ನೇಹಿತರೆ, ಆ ಕಡೆ ಈ ಕಡೆ ಖರ್ಚಾಗೈತೆ, ನನ್ನ ಕೈಯಾಗ ಉಳಿದಿದ್ದು ಅಷ್ಟು ಉಳಿಯತ್ತೆ ನೋಡಿ. 4,000 ರೂಪಾಯಿ ಎರಡು ಸೀರೆ ತೊಗೋಬೇಕು ಸ್ನೇಹಿತರೆ. ಭಾಳ ಖುಷಿ ಆಯಿತು. ಯಾಕಂದ್ರೆ ಇದೇ ಥರ ಇನ್ನೂ ನಾನು ಖುಷಿ ಕೊಡ್ಬೇಕಂದ್ರೆ ಇನ್ನೂ ನಾನು ಒಂದು ಎತ್ತರಕ್ಕೆ ಬೆಳಿಬೇಕು. ಏನೋ ಜೀವನದಾಗ ಭಾಳ ಕಷ್ಟ ಅಂತಲ್ಲ ರೀ, ಎಲ್ಲ ಥರ ಅನುಭವ ಆಗೈತಿ. ಅವು ಅನುಭವಗಳು ಮುಂದೆ ಹೇಳ್ಕೊತ ಬರ್ತೀನಿ. ನನ್ನ ಜೀವನದಾಗ ಘಟನೆ ಆಗಿದ್ದು ಕೇಳಿದ್ರೆ ಏನು ಇಷ್ಟೇನ ಹಿಂಗೆ ಆಗೈತೆ ಅಂತ ನೀವು ಅನ್ಸಿರ್ಬೋದು. ಅದೆಲ್ಲ ಕಷ್ಟ ಸುಖ ದಾಟಿ ಏನೋ ಒಂದು ನನ್ನ ಮಕ್ಕಳು ನನ್ನ ಪಾಡಿಗಿದ್ರಾತಪ್ಪ, ಯಾವ ಸಂಬಂಧನೂ ಬೇಡ, ನನ್ನ ಮಕ್ಕಳು ನಾನು ನನ್ನ ಭಾಳ ಇದ್ರಾತಂತ ಅನ್ನಂಗೆ ಆಗ್ಬಿಟ್ಟೈತ್ರಿ. ಯಾಕಂದ್ರೆ ಸಂಬಂಧಿಕರ ಕೈಯಾಗ ಅನಸ್ಕೊಂಡು ಆಡಿ ಎಲ್ಲಾರ್ದು ನೋಡಿದ್ದೆ ಸ್ನೇಹಿತರೆ. ಎಲ್ಲರ ಪ್ರೀತಿ ವಾತ್ಸಲ್ಯದಿಂದ ನಾ ಸಂಪಾದನೆ ಮಾಡಿ ನನಗೆ ಏನು ಮಾತಾಡ್ಬೇಕಂತನ ಗೊತ್ತಾಗ್ತಾ ಸ್ನೇಹಿತರೆ. ಈ ವಿಡಿಯೋಕ್ಕೋಸ್ಕರ ಭಾಳ ಮಂದಿ ಕಾಯಕತ್ತೀರಿ. ಭಾಳ ದಿನ ಆಯಿತು ನಾ ಈ ವಿಡಿಯೋ ಮಾಡಬೇಕು ಅಂತ ಅನ್ಕೊಂಡಿದ್ದು, ಆದ್ರೆ ಮಾಡೋಕ್ಕಾಗಿಲ್ಲ ಸ್ನೇಹಿತರೆ. ಯಾಕಂದ್ರೆ ಈ ಸೀರೆ ಉಟ್ಕೊಂಡು ಮಾಡ್ಬೇಕನ್ನೋ ಆಸೆ ಭಾಳ ಇತ್ತು. ಆ ಆಸೆ ಇವತ್ತ ಈಡೇರ್ತು ನೋಡಿ. ಇಷ್ಟು ಅಮೌಂಟ್ ಬಂದಿದೆ ಸ್ನೇಹಿತರೆ. ಇಷ್ಟೆಲ್ಲ ಯೂಟ್ಯೂಬ್ ಫ್ಯಾಮ್ಲಿ ಅಂತ ಪೇಮೆಂಟ್ ಬಂತು, ಎಲ್ಲರೂ ಕೇಳಿದ್ರಿ. ಮತ್ತು ಸ್ನೇಹಿತರೆ, ವಿಡಿಯೋ ಮಾಡೋ ಸಲ ಅವರು ಪಲ್ಯಕ್ಕೆ ಉಪ್ಪು ಹಾಕಿದ್ಯಾ, ಖಾರ ಹಾಕಿದ್ಯಾ, ಇದು ಎಲ್ಲ ತೋರಿಸ್ತಾರನು, ಹಂಗಾಯ್ತು ಹಿಂಗಾಯ್ತು, ಒಂದೇ ಥರ ಅಲ್ರಿ, 100 ಥರ ಅಂದಿದ್ರು. ಅವು 100 ಥರ ಮಾತಿಗೆ ಕಿವಿ ಕೊಟ್ಟಿದ್ದಂದ್ರೆ ಇವತ್ತು ನಾನು ಈ ಮೆಟ್ಟಿಗೆ ಪೇಮೆಂಟ್ ತೊಗೋತಿದ್ದಿಲ್ಲ. ಇನ್ನು ಮುಂದೆ ಇವಾಗ 5,500 ಸದ್ನೇಕ ಸಬ್ಸ್ಕ್ರೈಬರ್ ಬಂದಾರಿ. ಇನ್ನು 70-80 ಆದ್ರೆ 5,500 ಆ ಥರ. ಇನ್ನೂ ಕೂಡ ಇದೇ ರೀತಿ ಬೆಳೆಸಿ ನಮ್ಮ ಚಾನಲ್ ಉಳಿಸಿ ಅಂತ ನಿಮ್ಮೆಲ್ಲರ ತನಕ ಕೇಳ್ಕೊತೀನಿ. ಮತ್ತು ಸ್ನೇಹಿತರೆ, ಇದು ನೋಡಿ ಏನಂದ್ರೆ ಎಲ್ಲರೂ ಯೂಟ್ಯೂಬ್ ಫ್ಯಾಮ್ಲಿ ಭಾಳ ಹೆಲ್ಪ್ ಮಾಡೈತ್ರಿ. ನಾ ಕಷ್ಟದಾಗ ಅದೀನಂದರೂ ಭಾಳ ಹೆಲ್ಪ್ ಮಾಡಿರಿ. ಒಂದರ ಒಂದು ಕೆಟ್ಟ ಕಮೆಂಟ್ ಸ್ನೇಹಿತರೆ, ಒಂದರ ಎಷ್ಟು 17 ತಿಂಗಳಾಗೈತೆ ವಿಡಿಯೋ ಮಾಡಾಕತ್ತಿ, ಅಷ್ಟು ವಿಡಿಯೋ ಸರ್ಚ್ ಮಾಡಿರಿ, ಒಂದು ಕೆಟ್ಟ ಕಮೆಂಟ್ ಇಲ್ಲ. ನಾ ಈ ಥರ ಮಾಡಿದ್ರೆ ತಿದ್ದುಕೊಂದಿನಿ ರೀ, ಅವ್ರು ಹೇಳಿದ ಮಾತಿಗೆಲ್ಲ ತಿದ್ದುಕೊಂಡಿನಿ, ಎಲ್ಲ ಮಾಡಿ ಸ್ನೇಹಿತರೆ. ಶ್ರವಣ್ ಕುಮಾರ್ನ ಎದ್ದಾನ್ರಿ, ಬಂದಾನ, ಎದ್ದು ಮುಟ್ಟಮನೆ ಮುಕ್ಕೊಂಡಿದ್ದ. ಬನ್ನಿ ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ವಿಡಿಯೋ ಸಿಗ್ತೀನಿ. ಬಾಯ್ ಸ್ನೇಹಿತರೆ. ಯಾವುದೇ ಒಂದು ಏನೇ ಮಾಡಿ ಸ್ನೇಹಿತರೆ, ಜನಗಳು ಆಡ್ಕೋತಾರ, ಮಾತಾಡ್ತಾರ, ನಮ್ಗೆ ಅಂತಾರ, ಆಡ್ತಾರ ಅಂತ ನಾವು ತಲೆ ಕೊಟ್ಟು ಕುಂತ್ರೆ ಯಾವುದು ಸಕ್ಸಸ್ ಸಿಗಲ್ಲ. ನಾವು ಸಕ್ಸಸ್ ಪಡಿಬೇಕಂದ್ರೆ ನಾವು ಕಷ್ಟ ಪಡಲೇಬೇಕು, ಹಗಲು ರಾತ್ರಿ ದುಡಿಲೇಬೇಕು. ನಾನು ರಾತ್ರಿ 12 ಆದರೂ ನಿದ್ದಿರಲ್ಲ ರೀ. ಬೆಳಗ್ಗೆ 4 ಗಂಟೆಗೆ ಏಳ್ತೀನಿ, 4:30ಗೆ ಏಳ್ತೀನಿ, 3 ಗಂಟೆಗೆ ಏಳ್ತೀನಿ ರೀ, 5ಕ್ಕೆ ಏಳ್ತೀನಿ. ಹೆಂಗೆ ಹೆಂಗೆ ಕೆಲಸ ಹೆಂಗೆ ಹೆಂಗೆ ಬರ್ತಾವೆ ಸಂದರ್ಭ ಸಮಯ ನೋಡ್ಕೊಂಡು ಎದ್ದೇಳ್ತೀನಿ ಸ್ನೇಹಿತರೆ. ನಿಮಗೆಲ್ಲರಿಗೂ ಹೇಳೋ ಮಾತು ಒಂದು ಏನಂದ್ರೆ, ಯಾರ ಮಾತಿಗೆ ಕಿವಿ ಕೊಡಬೇಡ್ರಿ. ನಿಮ್ಗೆ ಯಾವುದ್ಯಾವ್ದ್ರಾಗ ಟ್ಯಾಲೆಂಟ್ ಐತೆ ಆ ಟ್ಯಾಲೆಂಟನ್ನು ತೋರಿಸ್ಕೊಂಡು ಯೂಟ್ಯೂಬ್ ಮಾಡ್ಬೋದು. ನೀವು ಅಡುಗೆ ಚಾನಲ್ ಆಗಿರ್ಬೋದು, ನೀವು ಹೊಲಿಗೆ ಚಾನಲ್ ಆಗಿರ್ಬೋದು, ಬಟ್ಟೆ ಬಿಸ್ನೆಸ್ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದು ಯೂಟ್ಯೂಬ್ ಮಾಡ್ಬೋದು, ಮಾಡಿ ಹಣ ಸಂಪಾದನೆ ಮಾಡ್ಬೋದು. ಯೂಟ್ಯೂಬ್ ಮಾಡೋದ್ರಿಂದ ಏನೂ ದೋಖ ಇಲ್ಲ. ಇನ್ನು ಇನ್ಸ್ಟಾಗ್ರಾಮು ಆ ಗ್ರಾಮು ಈ ಗ್ರಾಮ್ ಅಂತ ನನಗೆ ಗೊತ್ತಿಲ್ಲ ಸ್ನೇಹಿತರೆ. ಅದ್ರೊಳಗೆ ಕೆಟ್ಟ ಕೆಟ್ಟ ಕಮೆಂಟ್ ಬರ್ತಾವೆ. ಯೂಟ್ಯೂಬ್ ಅಂದ್ರೆ ಒಂದು ದೊಡ್ಡ ಫ್ಯಾಮ್ಲಿ ಸಿಗುತ್ತೆ. ಯೂಟ್ಯೂಬ್ ಫ್ಯಾಮ್ಲಿ ಅಂತ ಫ್ಯಾಮ್ಲಿ ಎಲ್ಲಿ ಸಿಗಲ್ಲ. ನಾ ಅತ್ತಾಗೂ ಯೂಟ್ಯೂಬ್ ಫ್ಯಾಮ್ಲಿ ಮುಂದೆ ಅತ್ತೀನಿ, ನನ್ನ ಅಕ್ಕಾಗೂ ಯೂಟ್ಯೂಬ್ ಫ್ಯಾಮ್ಲಿ ಮುಂದೆ ನಕ್ಕೀನಿ. ನಾನು ಏನು ಇರೋ ಜೀವನ ಎಲ್ಲ ಯೂಟ್ಯೂಬ್ ಫ್ಯಾಮ್ಲಿಗಳು ಶೇರ್ ಮಾಡಿ ಸ್ನೇಹಿತರೆ. ಯಾರಿಲ್ಲಿ ನಮ್ಮ ಮಂದಿ ಮಕ್ಕಳು, ನಮ್ಮವರು ತಮ್ಮವರು ಅಂತೇಳಿ ಯಾರೂ ನೀವು ನಿಮ್ಮ ಕಷ್ಟ ಹೋಗಿ ಹೇಳ್ಕೊಬ್ಯಾಡ್ರಿ. ನಮ್ಮ ಕಷ್ಟ ಹೋಗಿ ಅವ್ರ ಮುಂದೆ ಹೇಳ್ಕೊಂಡ್ರೆ ಅವ್ರು ಏನಂತಾರಂದ್ರೆ, ಈ ಬೇ ಬ್ಯಾರೆ ಕಲ್ಲ ಇಕ್ಕಿಂದ ಇಟ್ಟೆ ಹಾಕ್ಬಿಡು, ಇಕ್ಕಿದೇನೈತಿ ಬರೀ ಅಳುದ ಕೇಳಬೇಕು. ಅಳೋರ್ ಕೂಡ ಯಾರು ಅಳೋರು ಸ್ನೇಹಿತರೆ, ನಗೋರ್ ಕೂಡ ಎಲ್ಲರೂ ನಗ್ತಾರ, ಅಳೋರ್ ಕೂಡ ಯಾರು ಅಳಲ್ಲ. ನಾವು ಅಳಬಾರ್ದ್ರಿ, ನಾವ್ಯಾಕೆ ಅಳ್ಬೇಕ್ರಿ? ಬರಲಿ ಕಷ್ಟ ಯಾರಿಗೆ ಮನುಷ್ಯರಿಗೆ ಬರಲ್ಲ, ಮರಕ್ಕೆ ಬರ್ತಾ ಸ್ನೇಹಿತರೆ, ಮನುಷ್ಯರಿಗೆ ಬರುತ್ತೆ. ಬಂದೈತಂತ ತಡ್ಕೋಬೇಕ್ರಿ, ಎಷ್ಟು ಅನುಭವಿಸ್ಬೇಕು, ಬೇಕಾದಷ್ಟು ಕಷ್ಟ ಬರಲಿ. ಆದ್ರೆ ಈ ಸೀರೆ ಮಾತ್ರ ನಾ ಉಟ್ಟಿನಲ್ಲ ರೀ, ನನಗೆ ಭಾಳ ಇಷ್ಟ ಆಗಿದೆ ಸ್ನೇಹಿತರೆ ಸೀರೆ ಮಾತ್ರ. ಈ ಸೀರೆ ಯಾರು ತಂದಾರಂತೂ ನಿಮ್ಗೆ ಗೆಸ್ಟ್ ಮಾಡಿ ನೋಡೋಣ. ಈ ಸೀರೆ ನನ್ನ ಅಕ್ಕ ಕೊಡ್ಸ್ಯಾವಳಿ, ನಮ್ಮ ಅಕ್ಕ ಕೊಡ್ಸ್ಯಾರ್ರಿ. ಬಿಜಾಪುರ ಇರ್ತಾರೆ ಅಕ್ಕ. ನನಗೆ ಅಕ್ಕ, ತಂಗಿ ಮತ್ತು ಅಮ್ಮ ಮತ್ತು ಅಣ್ಣ, ತಮ್ಮ ಎಲ್ಲ ಸಿಕ್ಕಾರ ಯೂಟ್ಯೂಬ್ನ್ಯಾಗ. ನಾನು ಅದೇ ಒಂದು ಖುಷಿ, ಲಕ್ಕಿ ಅಂತಲೇ ಹೇಳ್ಬೋದು. ಯೂಟ್ಯೂಬ್ ಮಾಡಿದವ್ರು ಎಲ್ಲರೂ ಸಕ್ಸಸ್ ಕಂಡವ್ರು ಲಕ್ಕಿ ಅಂತೆ. ಯಾಕಂದ್ರೆ ಆ ರೊಕ್ಕ ಹೆಂಗೆ ಸಂಪಾದನೆ ಮಾಡ್ಬೋದು, ಅವರೆಲ್ಲರ ಪ್ರೀತಿ, ಅವರೆಲ್ಲರ ಒಂದೊಂದು ಮಾತುಗಳು ಕಮೆಂಟ್ ಮೂಲಕ ಕೇಳ್ತಿರ್ತೀವಲ್ಲ, ಅದೊಂದು ಫುಲ್ ಖುಷಿ ಪಡ್ತೀನಿ ನಾನು. ನನಗೆ ಈ ಯೂಟ್ಯೂಬ್ ಮಾಡಿಂದನೇ ಯಾವುದೂ ಹೊರಗಿನ ಟೆನ್ಷನ್ ಒಂದೇ ಇಲ್ಲ ನೋಡಿ ಸ್ನೇಹಿತರೆ. ಸುಳ್ಳು ಯಾಕೆ ಹೇಳಬೇಕು? ಮಾಡಬೇಕು, ವಿಡಿಯೋ ಹಾಕಬೇಕು, ವಿಡಿಯೋ ಅಪ್ಲೋಡ್ ಮಾಡಬೇಕು, ಎಡಿಟಿಂಗ್ ಮಾಡಬೇಕು, ಅದು ತಮ್ನೇಲ್ ಏನು, ಟೈಟಲ್ ಏನು, ಇದೇ ವಿಚಾರ ಆಗುತ್ತೆ ರೀ. ನಂದು ಹೊರಗಿನ ವಿಚಾರ ಎಲ್ಲಿ ಸಿಗುತ್ತೆ ಸ್ನೇಹಿತರೆ? ಹೊರಗಿನ ವಿಚಾರ ಸಿಗಲ್ಲ. ಈ ಸೀರೆ ಕಾಂಚೀಪುರಂ ನೋಡಿ ಇಂಥ ಒಂದು ಇದ್ದಿದ್ದಿಲ್ಲ ಸ್ನೇಹಿತರೆ, ಮಸ್ತ್ ಇದಾಗೈತೆ. ಬ್ಲೌಸ್ ವರ್ಕ್ಸ್ ಹಾಕಿ ಉಟ್ಕೋಬೇಕಂತೇಳಿ ಬ್ಲೌಸ್ ಹೊಲ್ದಿಲ್ಲ. ನೋಡೋಣ್ರಿ, ಮುಂದೆ ಬರೋ ದಿನಗಳಲ್ಲಿ ವರ್ಕ್ ಹಾಕಿ ಬ್ಲೌಸ್ ಉಟ್ಕೊಂಡಾರ ಉಟ್ಕೋತೀನಿ.
ಅಡುಗೆ ಮಾಡಬೇಕು ಸ್ನೇಹಿತರೆ. ಇದನ್ನ ಇವತ್ತಿದೇ ವಿಡಿಯೋ ಮಾಡೋದಾಗೈತೆ ನೋಡಿ. ಇನ್ನು ಸೀರೆ ಇದೊಂದು ವಿಡಿಯೋ ಮಾಡಬೇಕು. ನೋಡೋಣ ರೀ, ಯಾವ್ಯಾವ ಮಾಡೋದಾಗುತ್ತೆ ಯಾವ್ಯಾವ ಇಲ್ಲ ನೋಡ್ಕೋಬೇಕು ರೀ. ಆದ್ರೆ ಟೈಮ್ ಮೇಂಟೈನ್ ಮಾಡಬೇಕು ಸ್ನೇಹಿತರೆ. ನಾನು ಇವತ್ತು ಇಲ್ಲಿಗೆ ಹೋಗ್ತೀನಿ, ಇವತ್ತು ಅಲ್ಲಿಗೆ ಹೋದ್ರೆ ಏನೇನು ಕೆಲಸ ಐತೆ, ಇವತ್ತು ಅಲ್ಲಿ ಏನೇನು ಕೆಲಸ ಮಾಡ್ಕೋಬೇಕು, ಇವತ್ತಿನ ಕೆಲಸ ಇಷ್ಟು ಮಾಡಬೇಕು ಅಂತ ನಾವು ತಲೆಯಾಗ ಇಟ್ಕೊಂಡು ಮಾಡಿದ್ರೆ ಜೀವನದಲ್ಲಿ ಏನೋ ಒಂದು ಸಾಧಿಸ್ಬೋದು. ನಾನು ಇವತ್ತು ಇಷ್ಟು ಆರ್ಡ್ರ್ ಹಾಕಬೇಕು, ಇದನ್ನು ಯೂಟ್ಯೂಬ್ ಪೇಮೆಂಟ್ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಅದು ಒಂದು ಎಲ್ಲನೂ ಮಾಡಿ ಸ್ನೇಹಿತರೆ. ಆರ್ಡ್ರ್ ಹಾಕಕ್ಕೆ ಮತ್ತು ನಾವು ಹೋಗಲಿಲ್ಲ, ಗೊತ್ತೈತೆ ನಿಮ್ಗೆ. ನಿಮ್ಗೆ ನಾನು ಆ್ಯಕ್ಚುಲಿ ನನಗೇನು ಅನ್ಸುತ್ತಂದ್ರೆ ನಿಮಗೆ ಇಷ್ಟ ಆಗೋದು ಡೈಲಿ ಲಾಗೇ ಇಷ್ಟ ಆಗ್ತಾವಂತ ಅನ್ಸುತ್ತೆ ಸ್ನೇಹಿತರೆ. ನಿಮ್ಗೆ ಕಮೆಂಟ್ ಹಾಕಿ. ಮತ್ತು ಸ್ನೇಹಿತರೆ, ಯೂಟ್ಯೂಬ್ ಮಾಡೋರಿಗೆ ಮಾಡಂತ ನಾ ರೆಕಮೆಂಡ್ ಮಾಡ್ತೀನಿ ನೋಡಿ. ಯಾಕಂದ್ರೆ ಯೂಟ್ಯೂಬ್ ಮಾಡಬೇಕು ಅಂದ್ರೆ ಅದು ಲಕ್ ಇರ್ಬೇಕು ಸ್ನೇಹಿತರೆ. ಯೂಟ್ಯೂಬ್ ಮಾಡೋರಿಗೆ ಲಕ್ ಅನ್ನೋದು ಇತ್ತಂದ್ರೆ ಎಲ್ಲಾದರೂ ಕ್ಲಿಕ್ ಆಗತ್ತೆ ರೀ. ಲಕ್ ಇರ್ಲಿಕ್ಕಂದ್ರೆ ನಾವು ಏನು ಮಾಡಿದರೂ ಸ್ವಾರ್ಥ ಇಲ್ಲ ಸ್ನೇಹಿತರೆ. ನೀವು ಬೇಕಾದಷ್ಟು ಚಂದ ಮಾಡಿ ಹಾಕ್ರಿ ವಿಡಿಯೋ, ಹೆಂಗೆ ಮಾಡಿ ಹಾಕಿ, ಲಕ್ ಅನ್ನೋದಿದ್ರೆ ಬರೀ ನೀವು ಸುಮ್ಮನೆ ಹಿಂಗೆ ಒಂದು ವಾತಾವರಣ ತೋರಿಸಿ ಹಾಕ್ರಿ, ವಿಡಿಯೋ ಕ್ಲಿಕ್ ಆಗ್ತಾವೆ. ಒಂದೇ ವಿಡಿಯೋ ಓಡಾಕತ್ತಂದ್ರೆ ಮೊನಿಟೇಷನ್ ಆನ್ ಆಗತ್ತೆ ರೀ. ಒಂದೇ ವಿಡಿಯೋದಾಗ ಮೊನಿಟೇಷನ್ ಆನ್ ಆಗುತ್ತೆ, ಒಂದೇ ವಿಡಿಯೋದಾಗ ಡಾಲರ್ ಅಕೌಂಟ್ ಆಗ್ತಾವೆ, ಒಂದೇ ವಿಡಿಯೋದಾಗ ಪೇಮೆಂಟ್ ತೊಗೋತೀವಿ. ಆದ್ರೆ ನಮ್ಮದು ಒಂದು 1200 ವಿಡಿಯೋ ಹಾಕೀವಿ ರೀ, 1200 ವಿಡಿಯೋ ಹಾಕೀವಿ. ಆದರೂ ಒಂದಿಷ್ಟು ಇಲ್ಲಿ ಬಂದೈತೆ. 17 ತಿಂಗಳ ಮಾಡಿ ಒಂದು ವರ್ಷಕ್ಕೆ ಪೇಮೆಂಟ್ ಆಗ್ತಿತ್ತು ಸ್ನೇಹಿತರೆ ಬಹುತೇಕ. ನಂದು ಹೇಳಿದ್ನಲ್ಲ ಹಿಂಗೆ ಹಿಂಗೆ ಪ್ರಾಬ್ಲಮ್ ಆಗೈತೆ ಅಂತ. ಆದರೆ ಎಲ್ಲಿಂದ ಹೆಂಗೆ ಏನೂ ಗೊತ್ತಿದ್ದಿಲ್ಲ ಸ್ನೇಹಿತರೆ. ಯೂಟ್ಯೂಬ್ ಅಂದರೆ ಗೊತ್ತಿದ್ದಿಲ್ಲ, ಆದರೂ ಇಂಗ್ಲೀಷ್ ಬರ್ತಿದ್ದಿಲ್ಲ, ಏನಿಲ್ಲ. ನಾನು ಲೈವ್ ಮಾಡಾಕತ್ನೆ, ಕಮೆಂಟ್ ಓದಾಕತ್ನೆ, ಎಲ್ಲರೂ ನಗೋರು, ಎಲ್ಲರೂ ಖುಷಿ ಪಡೋರು, ಎಲ್ಲರೂ ಜಾಯ್ನ್ ಆಗೋರು. ನಿಮ್ಮ ಮಾತು ಎಷ್ಟು ಇಷ್ಟ ರೀ, ನಿಮ್ಮ ಮಾತೇ ಇಷ್ಟ ಅಂತೇಳಿ ಎಲ್ಲರೂ ಒಂಥರ ಆ್ಯಕ್ಟಿವ್ ಆಗಿ ಖುಷಿ ಪಡೋರು ಸ್ನೇಹಿತರೆ. ಅದೇ ಒಂದು ಖುಷಿ ನನಗೆ. ನಾನು ಹೆಂಗಿರ್ತೀನೋ ಗೊತ್ತಿಲ್ಲ, ನನ್ನ ಮನಸ್ಸಿನಾಗೂ ನೂರಾರು ಕಷ್ಟ ಇದೆ ಸ್ನೇಹಿತರೆ, ಇಲ್ಲ ಅನ್ನಲ್ಲ. ನನ್ನ ಕಷ್ಟ ಎಲ್ಲ ಬದಿಗಿಟ್ಟು ನನಗೋಸ್ಕರ, ನನ್ನ ಯೂಟ್ಯೂಬ್ ಫ್ಯಾಮ್ಲಿಗೋಸ್ಕರ ನಗಿಸ್ತಾ ಇರ್ಬೇಕಂತ ಅಂತಿರ್ತೀವಿ. ಈಗ ಮ್ಯಾಲೆ ನೋಟಕ್ಕೆ ಚಂದಾಗ ಅಂದಾಗ ನಗ್ತಾ ಇರ್ತಾರೆ, ಅವ್ರಿಗೇನು ಕಷ್ಟ ಇಲ್ಲ ಅಂತ ತಿಳ್ಕೊಬೇಡಿ. ಅವ್ರಿಗೆ ಒಂಥರ ನೂರು ಥರ ಕಷ್ಟ ಇರುತ್ತೆ. ಎಲ್ಲರಿಗೆ ಒಂದೊಂದು ದೇವ್ರು ಕಷ್ಟ ಕೊಟ್ಟೇ ಕೊಟ್ಟಿರ್ತಾನೆ. ಆದ್ರೆ ಆನೆ ಬಾರ ಆನಿಗಾರ, ಇರುವೆ ಬಾರ ಇರುವಿಗೆ ಸ್ನೇಹಿತರೆ. ನೀವೇನು ಅನ್ಕೋಬೇಡಿ. ಎಲ್ಲರಿಗೂ ನಮ್ಗೆ ಈ ಥರ ಐತಪ್ಪ ಅಂತ ನಾವು ಚಿಂತೆ ಮಾಡೋಕ್ಕಿಂತ ಇನ್ನೊಬ್ರು ನೋಡಿ ನಮ್ಗಿಂತ ದೇವರು ಹಣೆ ಬರ ಕೆಟ್ಟದಾಗಿ ಇಟ್ಟಿರ್ತಾನೆ ರೀ. ಅವ್ರು ನೋಡಿ ಅವ್ರು ನೋಡಿ ಹಿಂಗೈತಿ ಅಂತ ನಾವು ಇದು ಚಿಂತೆ ಬಿಟ್ಟು ಮಾಡ್ಕೊಂಡು ತಿನ್ನಬೇಕು ಸ್ನೇಹಿತರೆ.